ಸರ್, ಚೆಫ್ ಚಿದಂಬರಂ ಚಿತ್ರದ ನಾಯಕನ ಊಟಕ್ಕಿದ್ದಾರೆ ಅನಿರುದ್ಧ್ ಸರ್ ಅವರು. ಬನ್ನಿ, ಅವರು ಚಿತ್ರದ ಬಗ್ಗೆ ಏನು ಹೇಳ್ತಾರೆ, ಅವರ ಆಕ್ಟಿಂಗ್ ಬಗ್ಗೆ ಏನು ಹೇಳ್ತಾರೆ ಕೇಳ್ಕೊಂಬರೋಣ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ತೆ ನಮಸ್ತೆ. ದೇವರ ಅನುಗ್ರಹ, ಚೆನ್ನಾಗಿದ್ದೀನಿ.
ಚಿತ್ರದಲ್ಲಿ ಆಕ್ಟ್ ಮಾಡಿದ್ದೀರಾ, ಹೇಗೆ ಅನಿಸ್ತದೆ ಸರ್ ಚಿತ್ರ?
ಬಹಳ ಸಂತೋಷ ಇದೆ. ಯಾಕೆ ಅಂತ ಹೇಳಿದ್ರೆ ಈ ಥರದ ಒಂದು ಪ್ರಯತ್ನ, ಈ ಥರದ ಒಂದು ಪ್ರಯೋಗ ನಮ್ಮ ಕರ್ನಾಟಕದಲ್ಲಿ ಬಹುಶಃ ಇದೇ ಮೊಟ್ಟ ಮೊದಲ ಬಾರಿಗೆ. ಹಾಗಾಗಿ ಬಹಳ ಸಂತೋಷ ಇದೆ, ಹೆಮ್ಮೆ ಅನಿಸ್ತಿದೆ. ಕೊಲೆಗಳ ಸುತ್ತ ನಡೆಯುವ ಒಂದು ಕಥೆ ಆಗಿದ್ರೂ ಕೂಡ ಇದರಲ್ಲಿ ಅಷ್ಟೊಂದು ಗಾಂಭೀರ್ಯತೆ ಇಲ್ಲ. ಇದನ್ನು ವಿನೋದದ ಮುಖಾಂತರ, ಹಾಸ್ಯದ ಮುಖಾಂತರ ನಾವು ಹೇಳಿದ್ದೀವಿ. ಈ ತರಹದ ಶೈಲಿಯ ಚಿತ್ರ ಬಹುಶಃ ನಮ್ಮ ಕನ್ನಡದಲ್ಲಿ ಬಂದಿಲ್ಲ. ಕೊಲೆಗಳು, ಅದರ ಜೊತೆಗೆ ವಿನೋದ, ಆದರೆ ಇಷ್ಟಕ್ಕೆ ಅದು ಸೀಮಿತ ಆಗಿಲ್ಲ. ಒಂದು ಚಿತ್ರಕ್ಕೆ ಬೇಕಾಗಿರ್ತಕ್ಕಂಥ ಮನರಂಜನೆ ಪ್ರತಿಯೊಂದು ಅಂಶ ಕೂಡ ಈ ಚಿತ್ರದಲ್ಲಿದೆ. ಒಳ್ಳೆ ಸಾಹಸ ಇದೆ, ಒಳ್ಳೆ ನಾಟ್ಯ ಇದೆ, ಒಳ್ಳೆ ಸಂಗೀತ ಇದೆ, ಒಳ್ಳೆ ಸಾಹಿತ್ಯ ಇದೆ. ನಾನು ಆಗಲೇ ಹೇಳಿದಾಗೆ ಇದು ಒಂದು ಕಂಪ್ಲೀಟ್ ಎಂಟರ್ಟೈನರ್, ಪ್ರತಿಯೊಬ್ಬರೂ ಇಷ್ಟಪಡುವಂಥ ಒಂದು ಮನರಂಜನಾತ್ಮಕವಾದಂಥ ಒಂದು ಚಿತ್ರ.
ಸರ್, ಚಿತ್ರಕಥೆ ನಿಮ್ಮ ಮುಂದೆ ಬಂದಾಗ ಹೇಗೆ ಅನ್ನಿಸ್ತು ಸರ್?
ಬಹಳ ಇಷ್ಟ ಆಯಿತು. ನಾನು ಸುಮಾರು ಒಂದು 6 ತಿಂಗಳಿಂದ ನಾನು ಆ ಸಂದರ್ಭದಲ್ಲಿ ನಾನು ಹುಡುಕ್ತಾ ಇದ್ದೆ, ಒಂದು ಒಳ್ಳೆಯ ಕಥೆಯನ್ನು ಹುಡುಕ್ತಾ ಇದ್ದೆ. ಇವ್ರು ಬಂದು ಹೇಳಿದಾಗ ಬಹಳನೇ ಇಷ್ಟ ಆಯಿತು ನನಗೆ. ಪ್ರಾರಂಭ ಮಾಡೋದು ನಿರ್ಮಾಪಕರಿಗೆ ಹೇಳೋದು, ನನ್ನ ತುಂಬ ಆಪ್ತ ಸ್ನೇಹಿತರು ಅವರು ನಿರ್ಮಾಪಕರು. ನಾನು ನಿಮ್ಮ ಜೊತೆಲಿ ನಿಂತ್ಕೋತೀನಿ ಅಂತ ಅವರು ಒಂದು ಭರವಸೆ ಕೊಟ್ಟಿದ್ರು. ಅವರಿಗೆ ಇದನ್ನು ಕಥೆಯನ್ನು ಹೇಳಿದೆ. ಅವ್ರ ಕಥೆ ಕೇಳೋದಕ್ಕೆ ಅವ್ರಿಗೆ ಅಷ್ಟೊಂದು ಆಸಕ್ತಿ ಇರಲಿಲ್ಲ. ನಾನು ನಿಮ್ಮ ಜೊತೆಲಿ ಇರ್ತೀನಿ, ನಿಮಗಿಷ್ಟ ಆದರೆ ಸಾಕು ಅಂತ ಆ ಒಂದು ಲೆಕ್ಕಾಚಾರದಲ್ಲಿ ಅವರಿದ್ದರು. ಆದರೂ ಅವ್ರಿಗೆ ಅದನ್ನು ಕಥೆಯನ್ನು ಕೇಳಿದೆ, ಅವ್ರಿಗೂ ತುಂಬ ಇಷ್ಟ ಆಯಿತು. ಅವು ಈ ಕಥೆ ಹೇಳಿದ್ಮೇಲೆ ಬಹುಶಃ ಒಂದು ತಿಂಗಳದ ಒಳಗಡೆನೆ ನಮ್ಮ ಚಿತ್ರೀಕರಣನೂ ಪ್ರಾರಂಭ ಆಯಿತು. ಒಂದು ತಿಂಗಳಲ್ಲಿ ನಮ್ಮ ಚಿತ್ರೀಕರಣ ಮುಗಿದೇ ಹೋಯಿತು. ಆಮೇಲೆ ಈಗ ಬಿಡುಗಡೆ ಆಗಿದೆ. ಎಲ್ಲ ಕಡೆಯಿಂದ ಅತ್ಯುತ್ತಮವಾದಂಥ ಪ್ರತಿಕ್ರಿಯೆ ನಮಗೆ ಸಿಗ್ತಾ ಇದೆ. ಬಹಳ ಬಹಳ ಸಂತೋಷ ಇದೆ.
ಸರ್, ನಿಧಿ ಸುಬ್ಬಯ್ಯ ಅವರು ಸಾಕಷ್ಟು ವರ್ಷಗಳಾದ್ಮೇಲೆ ಮತ್ತೆ ಆಕ್ಟಿಂಗ್ ಬಂದಿದ್ದಾರೆ, ನಿಮ್ಮ ಜೊತೆ ಹೇಗೆ ಆಕ್ಟ್ ಮಾಡಿದ್ದಾರೆ ಸರ್?
ತುಂಬ ಪ್ರತಿಭಾವಂತೆ ಆಕೆ. ಒಳ್ಳೆಯ ಕಲಾವಿದರುಗಳ ಜೊತೆಯಲ್ಲಿ ಕೆಲಸ ಮಾಡುವಾಗ ನಮ್ಮ ಅಭಿನಯ ಕೂಡ ಇನ್ನಷ್ಟು ಮತ್ತಷ್ಟು ಚೆನ್ನಾಗಾಗತ್ತೆ. ಆಕೆ ತುಂಬ ಪ್ರತಿಭಾವಂತೆ. ಆಕೆ ಜೊತೆಯಲ್ಲಿ ನಮ್ಮ ಎಲ್ಲ ಸಹ ಕಲಾವಿದರು ತುಂಬ ಪ್ರತಿಭಾವಂತರು, ನಮ್ಮ ತಂತ್ರಜ್ಞರು, ನಮ್ಮ ನಿರ್ದೇಶಕರು ತುಂಬ ಪ್ರತಿಭಾವಂತರು. ಅದಕ್ಕೆ ಪೂರಕವಾಗಿ ಬೇಕಾಗಿರ್ತಕ್ಕಂಥ ಒಳ್ಳೆ ನಿರ್ಮಾಪಕರು ನಮಗೆ ಸಿಕ್ಕಿದ್ದಾರೆ, ರೂಪಾ ಮೇಡಮ್ ಅವರು. ಹಾಗಾಗಿ ಒಂದು ಒಂದು ಸಮಗ್ರವಾದಂಥ ಪ್ರತಿಯೊಬ್ಬರಿಂದ ಒಂದು ಒಳ್ಳೆಯ ಪ್ರಯತ್ನ ಇದು. ನಾವು ಶ್ರದ್ಧೆಯಿಂದ ಕೆಲಸ ಮಾಡಿದ್ದೀವಿ, ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿದ್ದೀವಿ. ತಾವೆಲ್ಲರೂ ಬಂದು ಚಿತ್ರವನ್ನು ನೋಡಿ ನಮ್ಮ ಈ ಪ್ರಯತ್ನಕ್ಕೆ ಬೆನ್ ತಟ್ಟಬೇಕು ಅಂತ ನಾನು ಕೇಳ್ಕೊತೀನಿ.
ಸರ್, ಈ ಚಿತ್ರದಲ್ಲಿ ರೇಚಲ್ ಅವರ ಆಕ್ಟಿಂಗ್ ಬಗ್ಗೆನೂ ಮಾತಾಡಲೇಬೇಕು. ಅವರು ಮಲಯಾಳಮಿಂದ ಕನ್ನಡ ಬಂದು ಡಬ್ ಕೂಡ ಮಾಡಿದ್ದಾರೆ, ಹೇಗೆ ಅನಿಸ್ತದೆ ಸರ್ ಅವರ ಆಕ್ಟಿಂಗ್?
ಆಕೆ ಕೂಡ ನಾನು ಆಗಲೇ ಹೇಳಿದಾಗೆ ಎಲ್ಲ ಸಹ ಕಲಾವಿದರು, ಆಮೇಲೆ ಜೊತೆಗೆ ಆಕೆ ಕೂಡ ರೇಚಲ್ ಅವರು ಕೂಡ ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ, ತುಂಬ ನೈಜವಾಗಿ ಅಭಿನಯಿಸಿದ್ದಾರೆ. ಜೊತೆಗೆ ಆಕೆ ಡಬ್ ಮಾಡಿದ್ದಾರೆ ಅಲ್ಲ, ಅದು ತುಂಬ ವಿಶಿಷ್ಟ. ಯಾಕಂತಂದರೆ ಎಷ್ಟೋ ಜನ ಬೇರೆ ಕಡೆಯಿಂದ ಬಂದಾಗ ಆ ಜವಾಬ್ದಾರಿನ ಬೇರೆಯವ್ರಿಗೆ ಕೊಡ್ತಾರೆ. ಆದರೆ ಈಕೆ ಒಂದು ಆಸಕ್ತಿ ತಗೊಂಡು, ಇಲ್ಲ ನಾನೇ ಮಾಡ್ತೀನಿ ಅಂತ ಜವಾಬ್ದಾರಿ ತಗೊಂಡು ಅದನ್ನು ಮಾಡಿದ್ದಾರೆ. ಅದು ನಿಜಕ್ಕೂ ಶ್ಲಾಘನೀಯ.
ಕೊನೆಯದಾಗಿ ಸಿನಿಮಾವನ್ನು ನೋಡುವಂಥ ಪ್ರೇಕ್ಷಕರಿಗೆ ಏನು ಹೇಳ್ತೀರಾ?
ದಯವಿಟ್ಟು ಬನ್ನಿ. ಈ ಥರದ ಪ್ರಯತ್ನ ನಮ್ಮ ಕನ್ನಡದಲ್ಲಿ ಆಗಿಲ್ಲ, ಇದು ತುಂಬ ವಿರಳ. ಹಾಗಾಗಿ ಈ ಪ್ರಯತ್ನಕ್ಕೆ ತಾವು ಹಾರೈಸಿ, ಆಶೀರ್ವದಿಸಿ, ಪ್ರೋತ್ಸಾಹಿಸಿ.